Hi friends, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಇದು ಬಂದು ಶುಕ್ರವಾರ ನೈಟಿನ ವ್ಲಾಗು. ಶುಕ್ರವಾರದಿಂದ ಭಾನುವಾರ ತನಕ ವ್ಲಾಗ್ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ಊರಿಗೆ ಹೊರಟಿದ್ದೀನಿ. ಯಾವ ಊರು, ಏನು ಎತ್ತ, ಏನಕ್ಕೆ ಹೋಗ್ತಾ ಇದ್ದೀನಿ ಅಂತ ಮುಂದೆ ಗೊತ್ತಾಗುತ್ತೆ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ರೋ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ, ಶುಕ್ರವಾರ ಸಂಜೆ ಸ್ಕೂಲನ್ನೆಲ್ಲ ಮುಗಿಸ್ಕೊಂಡು ಮಧುರಿಗೆ ಬಂದೆ. ಸೊ ಅಮ್ಮ ಕೂಡ ರೆಡಿಯಾಗಿ ಬಂದಿದ್ದರು. ಆನ್ the way ಜೊತೆಲೇ ಹೊರಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಹುಡುಗರಿಗೆಲ್ಲ ಸ್ವಲ್ಪ ಬಟ್ಟೆ ತೊಗೋಬೇಕಿತ್ತು. ಅಲ್ಲೇ ಎಲ್ಲನೂ ತೊಗೊಂಡು ಎಲ್ಲ ಕೆಲಸನೂ ಮುಗಿಸ್ಕೊಂಡು ಮಂಡ್ಯಕ್ಕೆ ಬರೋಷ್ಟರಲ್ಲಿ ಸುಮಾರು ಒಂದು ನೈನ್ ಓ ಕ್ಲಾಕ್ ಆಗಿಬಿಟ್ಟಿತ್ತು ಅಂತ ಅಂದ್ಕೊತೀನಿ. ಅಷ್ಟರಲ್ಲಿ ನನ್ನ ತಮ್ಮನೇ ಬಂದಿದ್ದ. ಸೊ ಅವನೇ ಕರ್ಕೊಂಡು ಬಂದ ಮನೆಗೆ. ಹಾಗಾಗಿ ನೈಟು ಬಂದ ತಕ್ಷಣವೇ ಸ್ವಲ್ಪ ಹೊಟ್ಟೆ ಹಶ್ವಾಗಿತ್ತು, ಹಾಗೆ ಟಯರ್ಡ್ ಆಗಿತ್ತಲ್ಲ ಅಲ್ಲಿಂದ ಬಂದು ಅಂತ ಹೇಳಿ ಫಸ್ಟ್ ಊಟನ ಮುಗಿಸ್ಕೊತಾ ಇದ್ದೀನಿ. ನಮ್ಮದು ಒಂದು ಬಿಗ್ ಫ್ಯಾಮಿಲಿ ಅಂತ ಹೇಳ್ಬೋದು ಅಪ್ಪನ ಕಡೆಯಿಂದ. ಸೊ ತುಂಬ ಫನ್ ಆಗಿರುತ್ತೆ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ.
ಹೇಳ್ತಿದ್ದಾನೆ ಅಂತ ನಾವು ನೆಗ್ತಾ ಇರ್ಬೇಕು.
ಯಾರ್ಯಾರು ಸೇರ್ಕೋತೀರಾ ಸೇರ್ಕೋಬೋದು ಈಗ.
ಕುತ್ಕೊಂಡ್ ನೆಗ್ತಾ ಇರ್ಬೇಕಾದ್ರೆ ಯಾಕ್ಲ ಹಂಗಂದೆ ಅಂದ್ರೆ ಹಂಗಂತಿದ್ದ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ನಾನು ಊರಿಗೆ ಬಂದಿದ್ದೀನಿ. ಸೊ ಯಾವ ಊರು ಅಂದರೆ ಅಪ್ಪನ ಮನೆ ಊರು. ಸೊ ಏನು ಬಂದಿದ್ದೀನಿ, ತಂಗಿ ಮದುವೆಗೋಸ್ಕರ ಬಂದಿದ್ದೀನಿ. ಹಾಗೆ ಮೆಹಂದಿ ಕಾರ್ಯಕ್ರಮ ನಡೀತಾ ಇದೆ. ಹಾಯ್ ಹೇಳ್ಬಿಟ್ರಿ ಎಲ್ಲರೂ. ಇವಾಗ ನೀವು ನೀವೇ ನನಗೆ ಇದು ಮಾಡ್ಕೊಡ್ಬೇಕು, ಇಂಟ್ರೊಡ್ಯೂಸ್ ಮಾಡ್ಕೊಡ್ಬೇಕು, ಯಾರ್ಯಾರು ಯಾರ್ಯಾರು ಅಂತ ಗೊತ್ತಾಗಲ್ವಲ್ಲ. ಹಾ, ಇವರು ನಮ್ಮ ಚಿಕ್ಕತಮ್ಮ.
ತಮ್ಮ ಅಯ್ಯೋ ತಮ್ಮನವೇ.
ತಮ್ಮಗೂ ಅಕ್ಕಗೂ ಎಲ್ಲಿ ಜೋಡಿ ಅಂದೆ.
ಹಾಂ, ಇವರು ನಮ್ಮ ಚಿಕ್ಕ ತಂಗಿಯವರು.
ಮಗಳು ದೊಡ್ಡ ಮಗಳು, ಅಕ್ಕನ ಮಗಳು.
ಒಡಲ್ ತಂಗಿ ಥರ ತಂಗಿ ಮಗಳ ಆಯ್ತು, ಅದೇನು ಹೇಳು.
ತಂಗಿ ಮಗಳು ಮಮ್ಮಿ.
ಮಮ್ಮಿನಾ? ಇವರು ಇವರು ಬೇಬೀಸ್ ಅಳಿಮಯ್ಯ, ಅಳಿಮಯ್ಯ ಅವರು ಇವರು.
ಒಂದ್ ಕಡೆ ಮೊಮ್ಮಗ, ಒಂದ್ ಕಡೆ ಅಳಿಯ.
ಹಾಂ, ಇವರು ನೋಡೇ ಇರ್ತೀರ, ನಮ್ಮ ದೊಡ್ಡಮ್ಮ. ಇವರೇ ಮದುವೆ ಹೆಣ್ಣಿ ನಮ್ಮ ನಮ್ಮ ಚಿಕ್ಕಮ್ಮ.
ಹುಡುಗಿಯರಮ್ಮ ಅಂತ ತೋರಿಸ್ಬಿಡು.
ಇವ್ರು ನಮ್ಮ ದೊಡ್ಡಮ್ಮ. ಆಯ್ ಹೇಳಿ ದೊಡ್ಡಮ್ಮ.
ಇಲ್ಲ ನೋಡು, ನನ್ ಫೋಕಸ್ ಮಾಡ್ತಾ ಇಲ್ಲ ನಿನ್ ಮಗು.
ದೊಡ್ಡಮ್ಮ ಸರಿ ಫುಲ್ ಅಪ್ಡೇಟ್ ಆಗ್ಬಿಟ್ಟವ್ರು. ತಿರ್ಗಿ ಮೇಡಮ್. ಅದಕ್ಕೆನಾ? ಅಲ್ಲ,
ಮಗಳು ತಮ್ಮನೇ ಇಲ್ಲ, ಇಲ್ಲ ಅದಕ್ಕೆ.
ಅಣ್ಣ
ಅದಕ್ಕೆ ಅಲ್ವೇನೆ ಅಣ್ಣನ ಹೆಂಡ್ತಿ ಇನ್ನೇನಾಗ್ಬೇಕು?
ಅದಕ್ಕೆ ಆಗ್ಲು.
ಒಂದ್ ಸೈಡ್ ಮಗಳು, ಒಂದ್ ಸೈಡ್ ಒಂದ್ ಕಡೆ ಮಗಳು, ಒಂದ್ ಕಡೆ
ಅದಕ್ಕೆ ಒಂದ್ ಕಡೆ ಅದಕ್ಕೆ, ಇನ್ನೊಂದ್ ಕಡೆ ಮಗಳು.
ಏ, ಎರಡು ಹೇಳ್ಬೇಡ, ಹತ್ತು ಹೇಳು ಸಾಕು.
ಇವ್ರೇನಾಗ್ಬೇಕು ನನ್ಗೆ? ಅಮ್ಮ ಆಗ್ಬೇಕಾ? ಅತ್ತೆ.
ಅತ್ತೆ ಆಗ್ಬೇಕು.
ಹಾ, ಇವ್ರ ಅತ್ತೆ, ಅಜ್ಜಿ ಇವರು, ಚಿಕ್ಕತ್ತೆ, ಇವ್ರನ್ನ ಮದ್ವೆ ಹೆಣ್ಣು.
ದೊಡ್ಡ ದೊಡ್ಡತ್ತೆ ದೊಡ್ಡತ್ತೆ.
ಇನ್ನ ಇದು ಸ್ಯಾಂಪಲ್ ಪೀಸ್ ತೋರಿಸಿದ ಇವಾಗ. ಇನ್ನ ಬೇಕಾದಷ್ಟು ಜನ ಇದ್ದಾರೆ, ಅವರೆಲ್ಲ ಬೆಳಗ್ಗೆ ಬರ್ತಾರೆ. ಇವ್ರು ಬಂದು ನಮ್ಮ ದೊಡ್ಡಮ್ಮ ಊಟ ಮಾಡ್ತಾ ಇದ್ದಾರೆ. ಇನ್ನ ನಮ್ಮ ಅತ್ತೆ ಒಬ್ರು, ಇವ್ರ ಅತ್ತೆ. ಆ ಹೇಳುತ್ತೆ ಹಾಯ್. Full update. ನಾನು ಮದುವೆಗೆ ಅಂತಾನೆ ಬಂದೆ. ಇವತ್ತು ಶುಕ್ರವಾರ ಸ್ಕೂಲ್ ಮುಗಿಸ್ಕೊಂಡು ಬಂದಿದ್ದೀನಿ. ಮದುವೆ ಇರೋದು ಸಂಡೇ ಮದುವೆ. ನಾಳೆ ಅರ್ಶಿನ ಶಾಸ್ತ್ರ ಇದೆ. ಸೊ ಇವತ್ತು ಅರ್ಶಿನ ಶಾಸ್ತ್ರ, ನಾಳೆ ಮತ್ತು ಚಪ್ರ ಎಲ್ಲ ಇದೆ. ಸಂಡೇ ಮದುವೆ ಇರೋದು. ಇವತ್ತೇ ಬಂದಿದ್ದೀನಿ. ಸ್ಕೂಲೆಲ್ಲ ಮುಗಿಸ್ಕೊಂಡು ಹುಡುಗರದ್ದು ಬರೋಷ್ಟರಲ್ಲಿ ಸುಮಾರು ಒಂದು ಎಂಟೂವರೆ ಒಂಬತ್ತು ಗಂಟೆನೇ ಆಗ್ಬಿಡ್ತು. ಇವಾಗ ಬಂದ್ವಿ. ಬಂದ ತಕ್ಷಣ ಊಟ ಮುಗಿಸ್ಕೊಂಡ್ವಿ. ಇವಾಗ ಸ್ವಲ್ಪ ಮೆಹಂದಿ ಇದೆಲ್ಲ ನಡೀತಾ ಇತ್ತು, ಹಾಕೋತಾ ಇದ್ರು, ಅವರವರೇ ಹಾಕೋತಾ ಇದ್ದಾರೆ. ಸೊ ಅದನ್ನ ಒಂದು ಕ್ಲಿಪ್ಪಿಂಗ್ಸ್ ತಗೊಂಡೆ. ಇಷ್ಟು ಸದ್ಯಕ್ಕೆ ತೋರಿಸ್ತಾ ಇರೋದು, ಇನ್ನೂ ಬರೋರು ತುಂಬ ಇದ್ದಾರೆ. ದೊಡ್ಡ ಬಿಗ್ ಫ್ಯಾಮಿಲಿ ಅಂತ ಹೇಳ್ಬೋದು ನಮ್ಮದು. ಮಿಕ್ಕಿದವ್ರನ್ನ ನಾಳೆ ತೋರಿಸ್ತೀನಿ ಅಲ್ವಾ ಅತ್ತೆ? ಎಲ್ಲಾರ್ದು ನಾಚಿಕೆ ನಿನ್ಗೆಲ್ಲ ಮದುವೆ ಮಾಡ್ತಾ ಇರೋದು ಹೇಳು.
ಯಾವ್ದಾದ್ರು ಹೆಣ್ಣು ನೋಡ್ಬಿಟ್ಟು ಇಷ್ಟಪಟ್ಬಿಟ್ಟು ನಿಮ್ಗೆ ಹಿಂಸೆ ಮಾಡ್ಬಿಟ್ರೆ
ನೋಡ್ತೀಯನಾ? ನೋಡಲ್ವಾ?
ನೋಡ್ದೆ.
ಯಾವಾಗ?
ಏನ?
ಟಾಪಿಗೆ ಗೊತ್ತಾಗದೆ ಏನು ಅಂತ.
ಇಲ್ಲ ಚಿಂಟು ಹಾಯ್.
ಅಲ್ಲಿ ನೋಡು ಅತ್ತೆ, ಅಲ್ಲಿ ವಿಡಿಯೋ ಮಾಡ್ಕೊಂಡು ನೋಡ್ದ ಅಲ್ಲಿ.
ನಾನು ಬಂದಿರೋದು ನಮ್ಮ ಅಪ್ಪನ ಮನೆಗೆ. ಸೊ ಇದು ಬಂದು ಮಂಡ್ಯ ಸೈಡ್ ಇರೋದು ಬೆಳ್ಳುಣ್ಗೆರೆ ಅಂತ ಹೇಳ್ಬಿಟ್ಟು ನನ್ನ ತಂಗಿ ಮದುವೆಗೆ, ಅಂದರೆ ನನ್ನ ಚಿಕ್ಕಪ್ಪನ ಮಗಳು ತಂಗಿ ಮದುವೆಗೆ. ಸೊ ಹಾಗಾಗಿ ಎಲ್ಲರೂ ಕೂಡ ಸೇರಿದ್ದೀವಿ. ಇಲ್ಲಿ ಹೊರಗ್ನವರು ಅಂತ ಯಾರೂ ಇಲ್ಲ, ಎಲ್ಲ ಮನೆಯವರೇ ಕೂಡ. ಹಾಗೆ ಎಲ್ಲ ಒಂದೇ ಊರಲ್ಲಿ ಬೇರೆ ಬೇರೆ ಮನೆಗಳಲ್ಲಿ ಕಟ್ಕೊಂಡು ಇರೋದು. ಸೊ ಹಾಗಾಗಿ ಈ ರೀತಿ ಫಂಕ್ಷನ್ಗಳಲ್ಲಾದಾಗ ಯಾವುದೇ ಮನೇಲಾದ್ರೂ ಈ ರೀತಿ ಎಲ್ಲರೂ ಕೂಡ ಒಂದು ಮನೇಲಿ ಸೇರಿ ಒಂದು ಮನೇಲಿ ನಮ್ಮ ಮನೇಲಿ ಅಂತಲೇ ಮಾಡ್ತಾರೆ. ಸೊ ಹಾಗಾಗಿ ತುಂಬಾ ಖುಷಿಯಾಗುತ್ತೆ, ತುಂಬಾ ಎಂಜಾಯ್ ಮಾಡ್ತೀವಿ ನಾವಿಲ್ಲಿಗೆ ಹೋದಾಗಂತೂ. ಇದರಲ್ಲಿ ಎಲ್ಲರೂ ಕೂಡ ಊರಲ್ಲೇ ಇದ್ದಾರೆ. ನಮ್ಮ ಅಜ್ಜಿಗೆ ಬಂದು ಒಂಬತ್ತು ಜನ ಮಕ್ಕಳು. ಸೊ ಆಗಿನ ಕಾಲದಲ್ಲೆಲ್ಲ ಸಾಮಾನ್ಯವಾಗಿ ಗೊತ್ತೇ ಇರುತ್ತೆ ಅಲ್ವಾ, ಏಳು ಜನ ಗಂಡು ಮಕ್ಕಳು, ಇಬ್ಬರು ಹೆಣ್ಮಕ್ಳು ನಮ್ಮ ಅಜ್ಜಿಗೆ ಇದ್ದಿದ್ದು. ಅವ್ರನ್ನ ಬಂದು ನಾನು ಕೊನೆಯಲ್ಲಿ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ. ಸೊ ಹಾಗೆಯೇ ಇದರಲ್ಲಿ ಎಲ್ಲರೂ ಊರಲ್ಲೇ ಇದ್ದಾರೆ. ನಾವು ಮಾತ್ರ, ಅಂದರೆ ನಾನು, ನನ್ನ ತಮ್ಮ, ಅಮ್ಮ ಮಾತ್ರ ನಾನು ನಮ್ಮ ಅಜ್ಜಿ ಮನೇಲಿ, ಅಂದರೆ ಅಮ್ಮಾರ ಅಮ್ಮನ ಮನೇಲಿ, ಅಪ್ಪನ ಮನೇಲಿ ನಾವು ಇರೋದು. ಸೊ ಹುಟ್ಟಿ ಬೆಳೆದಿರೋದೆಲ್ಲ ಅಲ್ಲೇ. ಏಕೆಂದರೆ ನನಗೆ ಚಿಕ್ಕ ವಯಸ್ಸು ಇರಬೇಕಾದ್ರೆ ಸುಮಾರು ಒಂದು ಟೂ ಇಯರ್ಸ್ ಅಂತ ಅಂದ್ಕೊತೀನಿ, ಆ ಟೈಮಲ್ಲೇ ನನಗೆ ಅಪ್ಪ ತೀರೋಗಿದ್ರು. ಸೊ ಆ ಕಾರಣದಿಂದ ಚಿಕ್ಕ ಮಕ್ಕಳಲ್ವಾ, ನನ್ನ ತಮ್ಮನೂ ಕೂಡ ಹುಟ್ಟಿದ್ದ ಅಂತ ಅನಿಸುತ್ತೆ ಆ ಟೈಮಲ್ಲಿ. ಹಾಗಾಗಿ ಅಲ್ಲಿ ಬಿಡೋದು ಬೇಡ ಅಂತ ಹೇಳಿ ನಮ್ಮ ಮಾವನೇ ನಮ್ಮನ್ನು ಕರ್ಕೊಬಂದು ಸಾಕೊಂಡಿದ್ದು. ಸೊ ಹಾಗಾಗಿ ನಾವು ಹುಟ್ಟಿ ಬೆಳೆದಿರೋದು ಎಲ್ಲ ಅಜ್ಜಿ ಮನೇಲೆ ಅಂತ ಹೇಳ್ಬೋದು. ಹಾಗಾಗಿ ನಾನು ಇಲ್ಲಿಗೆ ಬರೋದು ತುಂಬಾ ಕಡಿಮೆ. ಯಾವುದಾದ್ರೂ ಈ ರೀತಿ ಫಂಕ್ಷನ್ಗಳು, ಮದುವೆ ಅದು ಇದು ಇದ್ದಾಗ ಮಾತ್ರ ಬರ್ತೀವಿ, ಒಂದು ಎರಡು ಮೂರು ದಿನ ಇರ್ತೀವಿ, ಮತ್ತೆ ಹೋಗ್ಬಿಡ್ತೀವಿ. ಹಾಗೆಯೇ ನಾವಿಲ್ಲಿ ಯಾವಾಗಲೇ ಬಂದರೂ ಕೂಡ ಅಷ್ಟೇ ಖುಷಿಯಿಂದ, ಅಷ್ಟೇ ಒಂದು ಪ್ರೀತಿಯಿಂದ ನೋಡ್ಕೋತಾರೆ, ಪ್ರೀತಿಯಿಂದ ಮಾತಾಡಿಸ್ತಾರೆ. ಹಾಗೆಯೇ ಇವ್ರುಗಳ ಜೊತೆ ನಾವು ಕೂಡ ಒಂದೊಳ್ಳೆ ರೀತಿಯಿಂದ ಕಾಲ ಕಳೀತೀವಿ ಅಂತ ಹೇಳ್ಬೋದು ಇಲ್ಲಿಗೆ ಬಂದಾಗ. ಅಂದರೆ ಇವಾಗ ನಿಮಗೆ ವಿಡಿಯೋದಲ್ಲಿ ಕಾಣಿಸ್ಕೊತಾ ಇರೋದು ಜಸ್ಟ್ ಸೊಸೆಯಂದ್ರುಗಳು ಅಷ್ಟೇ. ಸೊ ಒಂದಿಬ್ಬರು ಮೊಮ್ಮಕ್ಕಳು ಅಂತ ಅಂದ್ಕೊತೀನಿ, ಅವರು ಕೂಡ ಇದ್ದಾರೆ ಇದರಲ್ಲಿ. ಅದನ್ನು ಬಿಟ್ಟು ಅವ್ರ ಹಸ್ಬೆಂಡ್ ಆಗಲಿ, ಅವ್ರ ಮಕ್ಳುಗಳಾಗಲಿ, ಅವ್ರ ಮೊಮ್ಮಕ್ಳುಗಳಾಗಲಿ ಅವ್ರು ಯಾರೂ ಕೂಡ ಇಲ್ಲಿ ವಿಡಿಯೋದಲ್ಲಿ ಕಾಣಿಸ್ಕೊಂಡಿಲ್ಲ. ಅವರೆಲ್ಲ ಬೆಳಿಗ್ಗೆ ಬರ್ತಾರಲ್ವ, ಸೊ ಹಾಗಾಗಿ ಇದ್ರ ಮೇಲೆ ನೀವೇ ಒಂದು ಅಂದಾಜು ಮಾಡ್ಕೊಳ್ಳಿ ಎಷ್ಟು ಮೆಂಬರ್ಸ್ಗಳಾಗ್ಬೋದು ಟೋಟಲಿ ಲೆಕ್ಕ ಹಾಕ್ಕೊಂಡು ಬಂದರೆ ಅಂತ ಹೇಳಿ. ಅಷ್ಟು ಒಂದು ದೊಡ್ಡ ಬಿಗ್ ಫ್ಯಾಮಿಲಿ ಅಂತ ಹೇಳ್ಬೋದು.
ಮೊಮ್ಮಗಳು ಮೊಮ್ಮಗಳು ಮದುವೆ
ಮಾತಾಡ್ಸ್ಕೊತಾರಕ್ಕೆ ಮಾತಾಡು ಹೇಳು.
ಖುಷಿನ ಹಂಚ್ಕೋಬೇಕೀಗ.
ನನ್ಗೆ ಎಷ್ಟು ವರ್ಷ, ನಿಮ್ಗೆ ಎಷ್ಟು ವರ್ಷ ನಾನು ಕೇಳ್ತೀನಿ ಹೇಳ್ದು. ನಿಮ್ಗೆ ಎಷ್ಟು ವರ್ಷನತೆ?
ಇಂಟರ್ವ್ಯೂ
ನಿಮ್ಗೆ ಎಷ್ಟು ವರ್ಷ ಹೇಳಿ?
ನೂರ ಎರಡು ವರ್ಷ.
ನೂರ ಎರಡು ವರ್ಷ ಹೇಳಿ.
ಕ್ಯಾಮ್ರಾ ನೋಡು, ಕ್ಯಾಮ್ರಾ ಕ್ಯಾಮ್ರಾ.
ನೂರ ಎರಡು ವರ್ಷ.
ಇವರು ನಮ್ಮ ಗ್ರ್ಯಾಂಡ್ ಮದರು. ಇವಾಗ ಎಷ್ಟು? ನೂರ ಎರಡು ವರ್ಷ.
ನೀನೇ ಹೇಳವ.
ಮೊಮ್ಮಗಳು ಮದುವೆ.
ಇನ್ನು ಇವ್ರು ಬಂದು ನಮ್ಮ ಗ್ರ್ಯಾಂಡ್ಮಾ, ಸೊ ನಮ್ಮ ಅಪ್ಪನ ಅಮ್ಮ ಅಂತ ಹೇಳ್ಬೋದು. ಇವರಿಗೆ ಏಜ್ ಬಂದು ಸುಮಾರು ಇವಾಗ ನೂರ ಎರಡು ವರ್ಷ ಅಂತೆ. ಸೊ ತುಂಬಾ ಒಂದು ರೀತಿ ಖುಷಿ ಆಯಿತು. ಈ ರೀತಿ ಒಂದು ಮನೇಲಿ ಹಿರಿತಲೆ ಅನ್ನೋದು ಇದ್ದರೆ ತುಂಬ ಒಂದು ರೀತಿ ತುಂಬಾ ಒಂದು ಚೆನ್ನಾಗಿರುತ್ತೆ ಮನೇಲಿ, ಖುಷಿ ಖುಷಿಯಾಗಿ ಲವಲವಿಕೆಯಾಗಿರ್ಬೋದು. ಹಾಗೆ ಇಲ್ಲಿ ಏನು ಕೂತಿದ್ದಾರೋ ಸುತ್ತಮುತ್ತ ಇವರೆಲ್ಲ ಸೊಸೆಯಂದರು ಅಂತ ಹೇಳ್ಬೋದು. ಇನ್ನು ಎಲ್ಲರೂ ಮೆಹಂದಿನ ಅವರವರೇ ಹಾಕೋತಾ ಇದ್ರು. ಹಾಗೆ ಸ್ವಲ್ಪ ನನ್ನ ತಂಗಿ ಎಲ್ಲನೂ ಕೂಡ ಹಾಕೊಡ್ತಾ ಇದ್ಲು ಒಬ್ಬೊಬ್ರಿಗೇನೆ. ಹಾಗೆ ನಾನು ಸ್ವಲ್ಪ ಹಾಕ್ಕೊಡೋಕ್ಕೆ ಹೆಲ್ಪ್ ಮಾಡ್ತಾಯಿದ್ದೆ. ಹಾಗೆ ವಿಡಿಯೋನೂ ಮಾಡ್ಕೊತಾ ಇದ್ದೆ ಸೈಡಲ್ಲಿ.
ಅವ್ರು ನೋಡಿ, ನಮ್ಮ ಅಕ್ಕ ಇವಾಗ ಹಚ್ಕೋತಾ ಸಮಥಿಂಗ್ ಏನೋ ಮಾಡ್ತಾ ಇದಾರೆ ಇಬ್ರು ಅಮ್ಮ ಮಗಳು.
marriage ಫಂಕ್ಷನ್ ಇದೆಲ್ಲ, ಸೊ ಅದಕ್ಕೆ ನೋಡಿ ಪ್ರಿಪೇರ್ ಮಾಡ್ಕೋತಾ ಇದ್ದಾರೆ.
ಏ, ಇನ್ನು ಮೇಲ್ ಹಾಕ್ಬೇಕನೆ.
ಮಾಸ್ಕ್ ಹಾಕೊಂಡು
ಅಲ್ಲಿ
ಗ್ಲೋ ಆಗೆ ಫುಲ್ ಹೆಂಗಾಗೆ ಕಾಣಿಸ್ಬೇಕು ಅಂತ ಎಲ್ಲ
ಕಾಣಿಸ್ಬೇಕು ಅಂತ.
ಎಲ್ಲ ಅವ್ರ
ನೋಡಿ ಗಲಿವರ ಮತ್ತು ಪುಟಾಣಿಗಳು. ಅದ್ರ ನಾಲ್ಕನೇ ಕ್ಲಾಸ್ ಪಟ ನೋಡಿರ್ತಿರಲ್ಲ ಫ್ರೆಂಡ್ಸ್, ಗಲಿವರ ಮತ್ತು ಪುಟಾಣಿಗಳು.
ಬೀಳ್ತಾವ್ ಬೀಳ್ತಾವ್ ನಿನ್ಗೆ.
ತೆಗಿಬೇಡ ಕಣೆ, ತೆಗಿಬೇಡ ಕಣೆ, ಫೋನ್ಗೆ ಎಸ್ಬಿಟ್ಟು ಸುಮ್ಮನಿರು.
ಇನ್ನು ಇವ್ರು ದೊಡ್ಡವ್ರಿಗೆಲ್ಲ ಹಾಕಿ ಇದು ಮಾಡೋಷ್ಟರಲ್ಲಿ ಸಾಕಾಗೋಯಿತು. ಒಬ್ಬೊಬ್ಬರು ಒಬ್ಬೊಬ್ರಿಗೇನೆ ಎಲ್ಲರಿಗೂ ಪಾಪ ನನ್ನ ತಂಗಿನೇ ಹಾಕಿದ್ಲು. ಹಾಗೆ ನಾನೊಂದು ಇಬ್ಬರು ಮೂರು ಜನಕ್ಕೆ ಹಾಕಿ ಎಲ್ಲರೂ ಇದು ಮಾಡಿದ್ದಾಯಿತು, ಸಮಾಧಾನ ಮಾಡಿ. ನೆಕ್ಸ್ಟ್ ಕೊನೆಯದಾಗೆ ನನಗೆ ಹಾಕ್ಕೊಡ್ತಾ ಇದ್ದಾಳೆ. ಏಕೆಂದರೆ ನಾನೇ ನಾನು ಹಾಕ್ಕೊಳಕ್ಕಾಗಲ್ಲ ಅಲ್ವಾ, ಸೊ ಹಾಗಾಗಿ ನನಗೆ ಅಷ್ಟೊಂದು ಡಿಸೈನ್ಸ್ ಕೂಡ ಬರಲ್ಲ, ಮೊಬೈಲ್ ನೋಡ್ಕೊಂಡೇ ಹಾಕ್ತಾಯಿದ್ಲು. ಕೊನೆಗೆ ಅವಳು ಕೂಡ ಹಾಕ್ಕೊಂಡು ಕೊನೆಗೆ ಮಲಗೋದ್ರಲ್ಲಿ ತುಂಬಾ ಲೇಟ್ ಆಗಿಬಿಡ್ತು. ಹಾಗೆ ಹಾಲಲ್ಲೇ ಎಲ್ಲರೂ ಕೂಡ ಮಲಗಿದ್ವಿ. ನಮ್ಮ ರಿಷು ಬಂದು ಅವನಂತೂ ಎದ್ದೇಳೋದಿಲ್ಲ ಗೊತ್ತು, ಸಾಮಾನ್ಯವಾಗಿ ಹಾಲಿಡೇ ಇದ್ರಂತೂ ಒಂದು ಲೆವೆನ್ ಓ ಕ್ಲಾಕಿನ ಮೇಲೇ ಎದ್ದೇಳೋದು. ಹಾಗೆ ನಾನು ನೈಟು ಸ್ವಲ್ಪ ಲೇಟಾಗಿ ಮಲಗಿದ್ನಲ್ಲ, ನಾನು ಕೂಡ ಎದ್ದು ಮೆಹಂದಿನ ಫಸ್ಟು ನೋಡ್ಕೊತಾ ಇದ್ದೆ. ನಾನು ಮೋಕ್ಷಿಗೆ ನಾನು ವೀಡಿಯೋ ಮಾಡು ಅಂತಲೇ ಹೇಳಲಿಲ್ಲ, ಅವನು ಆದರೂ ಕೂಡ ವೀಡಿಯೋ ಆನ್ ಮಾಡ್ಕೊಂಡ್ಬಿಟ್ಟಿದ್ದ. ಸೊ ಒಳ್ಳೇದಾಯಿತು ಅಂತ ಹೇಳಿಬಿಟ್ಟು ಇಲ್ಲಿ ಮೆಹಂದಿ ತೊಳೆಯೋಣ ಫಸ್ಟು ಸ್ವಲ್ಪ, ಆಮೇಲೆ ಫೇಸ್ ವಾಶ್ ಮಾಡೋಣ ಅಂತ ಹೇಳಿಬಿಟ್ಟು ಬಂದೆ. ಇನ್ನು ಮಿಕ್ಕಿದವರೆಲ್ಲ ಅವರು ಒಬ್ಬೊಬ್ಬರೇ ಎದ್ದು ಅವ್ರವ್ರ ಕೆಲಸ ಮಾಡ್ತಾಯಿದ್ರು. ಇನ್ನು ಮಿಕ್ಕಿದವರು ರೂಮ್ಗಳಲ್ಲೆಲ್ಲ ಮಲಗಿದ್ರು. ಸೊ ಫಸ್ಟು ಕೈ ವಾಶ್ ಮಾಡ್ಕೊಳ್ಳೋಣ ಅಂತ ಹೇಳಿ ಇಲ್ಲಿ ವಾಶ್ ಟಬ್ ಹತ್ರ ಬಂದೆ ನಾನು. ಮೆಹಂದಿನೆಲ್ಲ ನಾನು ಸ್ವಲ್ಪ ಡಾರ್ಕಾಗಿ ಬರಲ್ವೇನೋ ನನ್ನ ಕೈಗೆ ಅಂತ ಅಂದ್ಕೊಂಡೆ, ಏಕೆಂದರೆ ನಾನು ನೈಟು ತುಂಬಾ ಲೇಟಾಗಿ ಹಾಕ್ಸ್ಕೊಂಡೇ ಇದ್ದೆ. ಸೊ ಹಾಗಾಗಿ ಮತ್ತು ಸಕ್ಕರೆ ನೀರನ್ನೆಲ್ಲ ಹಾಕ್ಕೊಂಡಿದ್ವಿ ನಾವು ಕೈ ಮೇಲೆ, ಸ್ವಲ್ಪ ಡಾರ್ಕಾಗಿ ಕಾಣಿಸುತ್ತೆ, ತಿಕ್ಕಾಗಿ ಕಾಣಿಸುತ್ತೆ ಮೆಹಂದಿ, ಸ್ವಲ್ಪ ಕಲರ್ಫುಲ್ಲಾಗಿ ಅಂತ ಹೇಳಿಬಿಟ್ಟು. ಸೊ ಪರವಾಗಿಲ್ಲ, ತೊಳೆದ ತಕ್ಷಣ ಖುಷಿಯಾಗೋಯಿತು. ಏಕೆಂದರೆ ಮಲಗಿರೋ ಟೈಮಲ್ಲಿ ಸ್ವಲ್ಪ ಎಲ್ಲ ಪುಡಿ ಪುಡಿ ಥರ ಎಲ್ಲ ಫುಲ್ ಕೆಳಗಡೆ ಉದುರೋಗ್ಬಿಟ್ಟಿತ್ತು ಕೈಯಿಂದ ಮೆಹಂದಿ ಪೌಡರು. ಸಿಂಪಲಾಗೇ ಹಾಕ್ಸ್ಕೊಂಡಿದ್ದೆ. ಹಾಗೆ ತುಂಬ ವರ್ಷಗಳ ನಂತರ ಮೆಹಂದಿನ ಹಾಕ್ಸ್ಕೊಂಡಿದ್ದೆ, ತುಂಬ ಒಂದು ರೀತಿ ಖುಷಿ ಆಯಿತು. ಹಾಗೆ ತುಂಬ ಡಾರ್ಕ್ ಕೂಡ ಇತ್ತು ಮೆಹಂದಿ.
ನಿನ್ ತೋರ್ಸು ಮನೆ ಮೆಹಂದಿ ತೋರ್ಸು, ಯಾವ ತರ ಬಂದೈತ್ ನಿಂದು. ಇವರೊಬ್ರು ಬರ್ತಾ ಇದಾರೆ. ಹ್ಮ್ ಇತ್ತ. ಹ್ಮ್ ಗುಡ್ ಮಾರ್ನಿಂಗ್ ಗೈಸ್. ಇವತ್ತು ಸ್ಯಾಟರ್ಡೆ, ಶನಿವಾರ ಇವತ್ತು. ಸೊ ಇವತ್ತು ಚಪ್ರದ ಪೂಜೆ ಇದೆ, ಹಾಗಾಗಿ ಚಪ್ರ ಹಾಕ್ತಾರಲ್ಲ ಅವ್ರಿಗೆಲ್ಲ ಟಿಫನ್ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ, ನೋಡೋಣ ಬನ್ನಿ.
ಇನ್ನು ಶನಿವಾರ ಬೆಳಿಗ್ಗೆ ಸ್ವಲ್ಪ ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ರು. ಏನಕ್ಕೆ ಅಂತ ಹೇಳಿದ್ರೆ ಸ್ವಲ್ಪ ಚಪ್ರ ಹಾಕೋಕ್ಕೆ ಬರ್ತಾರೆ ಅಂತ ಹೇಳಿಬಿಟ್ಟು. ಚಪ್ರನ ಶನಿವಾರ ಹಾಕ್ತಾ ಇರಲಿಲ್ಲ, ಶುಕ್ರವಾರನೇ ಸ್ವಲ್ಪ ಅದೇನೋ ಹೇಳ್ತಾರಲ್ಲ, ಕಂಬನ ನಿಲ್ಲಿಸಿ ಪೂಜೆನೆಲ್ಲ ಮಾಡಿದರು. ಆಲ್ರೆಡಿ ಒಂದು ಕಂಬ ನಿಲ್ಲಿಸಿದ್ರೆ ಆಮೇಲೆ ಯಾವಾಗ ಬೇಕಾದರೂ ಹಾಕೋಬೋದಂತೆ. ಸೊ ಹಾಗಾಗಿ ಶುಕ್ರವಾರ ಕಂಬ ನಿಲ್ಲಿಸಿದ್ರು, ಶನಿವಾರ ಚಪ್ರ ಹಾಕೋಕ್ಕೆ ಬರ್ತಾರೆ ಬೆಳಿಗ್ಗೆನೆ ಅಂತ ಹೇಳಿಬಿಟ್ಟು ಸ್ವಲ್ಪ ಟಿಫನ್ ರೆಡಿ ಮಾಡ್ತಾಯಿದ್ರು ಎಲ್ಲರೂ ಕೂಡ ಸೇರಿಕೊಂಡು. ಹಾಗೆ ನೈಟ್ ಹಾಕ್ಸ್ಕೊಂಡಿರೋ ಮೆಹಂದಿನೆಲ್ಲ ಎಲ್ಲರೂ ತೋರಿಸ್ತಾ ಇದ್ರು, ನಂದು ಯಾವ ರೀತಿ ಬಂದಿದೆ, ನಿಂದು ಯಾವ ರೀತಿ ಬಂದಿದೆ ಕಲರಾಗಿ ಅಂತ ಹೇಳಿ.
ಇನ್ನು ಈ ರೀತಿ ಏನಾದರೂ ಮದುವೆ ಫಂಕ್ಷನ್ಗಳಲ್ಲಿ ಕಾರ್ಯ ಅಂತ ಆದಾಗ ಊರು ಜನನೆಲ್ಲ ಕರೆಯೋದು ಸಾಮಾನ್ಯವಾಗಿ ಪದ್ಧತಿ. ಹಾಗಾಗಿ ಎಲ್ಲರನ್ನೂ ಕೂಡ ಕರೆದಿದ್ರು ಊರಲ್ಲಿ, ಅವರೆಲ್ಲ ಬಂದು ಚಪ್ರನ ಹಾಕ್ತಾ ಇರುವಂಥದ್ದು.
ಹಾ, ಮಾಡೋಣ ವಿಡಿಯೋ. ಒಳ್ಳೆ ಹುಡುಗ ಕಣೆ, ಮೆಹಂದಿ ಚಪ್ರ ಹಾಕ್ತಾರೆ ಕರೆಕ್ಟಾಗಿ ಮಾಡ್ತಾನೆ ಕಣ. ನಾನು ಅದೇ ಹುಡುಗಂಗೆ ಹೇಳ್ಕೊಡ್ತೀನಿ ನೋಡು ಮಾಸ್ಟರ್. ಸಖತ್ತಾಗಿ ಕೊಡ್ತಾನೆ ಕರೆ ಚಪ್ರವ.
ಇನ್ನು ಈ ಚಪ್ರದ್ದೆಲ್ಲ ನಮ್ಮ ಮೋಕ್ಷಿನೋ ರಿಶುನೋ ಅನಿಸುತ್ತೆ ವೀಡಿಯೋನ ಮಾಡ್ಕೊತಾ ಇದ್ರು. ಫುಲ್ಲು ಸ್ಟಾರ್ಟಿಂಗ್ ಮಾಡಿದ್ದಾರೆ. ಸೊ ಫುಲ್ಲು ಫೈನಲಿ ಚಪ್ರ ಎಲ್ಲ ಹಾಕಿದ್ದಾದ್ಮೇಲೆ ಯಾವ ರೀತಿ ಬಂತು ಅಂತ ಅದನ್ನು ಕ್ಲಿಪ್ಪಿಂಗ್ ತೊಗೊಂಡಿಲ್ಲ ಅವರು, ಮಿಸ್ ಆಗಿದೆ ಅದು. ಸೊ ಅವರೇನೇ ಎಲ್ಲ ಮಾಡ್ಕೊತಾ ಇದ್ರು. ಹಾಗೆ ಚಪ್ರನೆಲ್ಲ ಹಾಕಿದ್ದಾದಮೇಲೆ ನಾನು ಕೂಡ ಸ್ವಲ್ಪ ಟಿಫನ್ ಏನು ಮಾಡಿದ್ದಾರೆ, ಏನು ರೆಡಿ ಆಯಿತಾ ಇಲ್ವಾ ನೋಡೋಣ ಅಂತ ಹೇಳ್ಬಿಟ್ಟು ಕಿಚನಿಗೆ ಬಂದೆ. ಸೊ ಪಲಾವ್ ಮತ್ತು ಕೇಸರಿ ಭಾತ್ ಏನೋ ಮಾಡಿದರು, ತುಂಬ ಚೆನ್ನಾಗಿತ್ತು. ಹಾಗೆ ಅವ್ರುಗಳಿಗೆಲ್ಲ ಊಟನ ಬಡಿಸಿ ನಂತರ ನೆಕ್ಸ್ಟ್ ನಾವಿಲ್ಲಿ ತಿಂತಾ ಇರುವಂಥದ್ದು ಎಲ್ಲರೂ ಕೂಡ. ಹಾಗೆ ನಾನು ಕೂಡ ಸ್ವಲ್ಪ ಟಿಫನ್ ಎಲ್ಲ ಹುಡುಗರು ನಾವೆಲ್ಲ ಟಿಫನ್ ಎಲ್ಲ ಮುಗಿಸ್ಕೊಂಡ್ವಿ.
ಮದುವೆ ಮನೆ ಅಂದಮೇಲೆ ಗೊತ್ತಿರ್ತದಲ್ವೇ ಕೆಲಸಗಳು ಒಂದೊಂದು ಒಂದೊಂದು.
ಹಿಂಗೆ ಹಿಂಗೆ ಇಟ್ಕೋ.
ಸ್ಯಾರಿ ಪಿನ್ನಿಂಗ್ ನಡೀತಿದೆ ಅಂತ.
ಮುಗೀತು, ಹಿಂಗೆ ಇಟ್ಕೊಂಡು. ನೋಡಿ ಫ್ರೆಂಡ್ಸ್, ಎಷ್ಟು ಸುಸ್ತಾಗಿದೆ, ಮಲ್ಕೋತೀನಿ ಅಂದ್ರೂ ಬಿಡ್ತಾ ಇಲ್ಲ. ಕೆಲಸ ಹೇಳ್ತಾರೆ ಒಂದಾದ್ಮೇಲೆ ಒಂದು.
ಎಸ್, ಇವಾಗ ಟೈಮ್ ಬಂದು ಏನೋ ಒಂದು ಮುಕ್ಕಾಲು ಅನ್ಸುತ್ತೆ. ಚಪ್ರದ ಪೂಜೆ, ಚಪ್ರ ಎಲ್ಲ ನೆನ್ನೆನೆ ಅಂದರೆ ಸ್ವಲ್ಪ ಕಂಬ ಎಲ್ಲ ನಿಲ್ಲಿಸಿ ಪೂಜೆ ಎಲ್ಲ ಮಾಡಿದ್ರು. ಇವತ್ತು ಚಪ್ರ ಹಾಕಿದ್ದಾರೆ. ಇನ್ನೂ ಸ್ವಲ್ಪ ಬಿಸಿಲಿದೆಲ್ಲ, ಹೆವಿ ಬಿಸಿಲು, ಹಾಗಾಗಿ ಸಂಜೆ ಹಾಕ್ತಾರೆ, ಫ್ರೆಶ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು ಇನ್ನೂ ಕೂಡ ಅರೇಂಜ್ಮೆಂಟ್ ಮಾಡಲಿಲ್ಲ. ಹಾಂ, ಇನ್ನು ಒಬ್ಬೊಬ್ರಾಗೇನೆ ಸ್ನಾನ ಎಲ್ಲ ಚೌಟ್ರಿಗೆ ಹೋಗ್ಬೇಕಲ್ಲ ಇವತ್ತೇನೆ. ಹಾಗಾಗಿ ಇವಾಗ ಸಂಜೆ ಸಿಂಪಲ್ ರಿಸೆಪ್ಷನ್ನು. ಹಾಗಾಗಿ ನಮ್ಗೆ ಬೇಕಾದವರು ಮತ್ತು ಹತ್ರದವರು ನಮ್ಮ ಫ್ಯಾಮಿಲಿನೇ ಆಗೋದು, ಎಲ್ಲರೂ ಹೋಗೋದು ಇವಾಗ ಸಾಯಂಕಾಲ. ಸೊ ಎಲ್ಲರೂ ಒಬ್ಬೊಬ್ರಾಗೇನೆ ರೆಡಿ ಆಗ್ತಾ ಇದ್ದೀವಿ. ಇನ್ನು ಹುಡುಗರು ಮಾಡಿಸಿಲ್ಲ, ಹೋಗೋ ಟೈಮಲ್ಲಿ ಮಾಡಿಸೋಣ, ಸ್ವಲ್ಪ ಗಲೀಜು ಮಾಡ್ಕೊತಾರೆ ಅಂತ ಹೇಳ್ಬಿಟ್ಟು ಮಾಡಿಸ್ಲಿಲ್ಲ. ಎಲ್ಲರೂ ಒಳಗಡೆ ಸೀರೆ ಅದು ಇದೆಲ್ಲ ಪಿನ್ ಮಾಡ್ಕೋತಾ ಇದ್ದಾರೆ. ಓ, ಹೆಣ್ಮಕ್ಳುಗಳಿಗೆ ಅದೇ ಅಲ್ವಾ ಕೆಲಸ, ಮೇಕಪ್ ಸಾಮಾನು ಮತ್ತು ಸ್ಯಾರಿ ಎಲ್ಲನೂ ಕೂಡ ಪಿನ್ ಮಾಡಿಕೊಂಡು ಎತ್ತಿಟ್ಕೋತಾ ಎಲ್ಲರೂ. ನಾನಿನ್ನ ಸೀರೆ ಪಿನ್ಗಳೇನು ಮಾಡ್ಕೊಂಡಿಲ್ಲ, ಇವಾಗ ಮಾಡ್ಕೋಬೇಕು. ನೋಡೋಣ ಬನ್ನಿ ಏನು ಮಾಡ್ತಿದ್ದಾರೆ. ನೋಡಿ ಗಾಯ್ಸ್, ಮದುವೆ ಹೆಣ್ಣು ಹಿಂಗೆ ನಿಂತವಳೆ, ನಾಳೆ ಮದುವೆ ಮಾಡಿಕೊಂಡು ಎರಡು ಗಂಟೆ ಆಗದೆ, ಒಂದು ಮುಕ್ಕಾಲು. ಎಲ್ಲಾರ್ಗೂ ಸೀರೆ ಪಿನ್ ಮಾಡ್ಕೊಡ್ತಾ ನಿಂತವಳೆ, ರೆಡಿ ಆಗ್ಲಿಲ್ಲ, ಏನು ಇಲ್ಲ. ಬಳೆ ಶಾಸ್ತ್ರ ಒಂದು ನೆನೆ ಆಗಿದೆ. ಇವಾಗೇನು ಅರ್ಶಿನದ ಸ್ನಾನ, ಅರ್ಶಿನದ ಶಾಸ್ತ್ರ ಇವಾಗ.
ನಾನು ಇದು ಪಾಲು ನೀ ಕೊಟ್ಟಿರೋದು ಹಿಂಗೆ ಉಲ್ಟಾ ಕೊಟ್ಟಿದ್ದೆ ನಿನ್ನ ಕೈಲಿ.
ಇದೇ ಬಾಳ್ ಏನ್ ಬೇಕಿಲ್ಲ.
ಇವರು ನಮ್ಮ ಅತ್ತೆ, ಅತ್ತಮ್ಮ. ಹೇಳಿ ಅತ್ತಮ್ಮ, ಏನು ಸಮಾಚಾರ ಹೇಳಿ.
ಏನು ಹೇಳೋಣಮ್ಮ? ಏನೂ ಇಲ್ಲ, ಎಲ್ಲ ಒಳ್ಳೇದು.
ಮೆಹಂದಿ ಗೈಸ್, ಕೆಲಸ ಮಾಡಿ ಮಾಡಿ ಸುಸ್ತಾಯ್ತಂತೆ ಪಾಪ.
ಕೆಲಸ ಮಾಡಿ ಮಾಡಿ ಸುಸ್ತಾಯ್ತು.
ಮನೆ ತುಂಬ ಜನ ಇದ್ರೆ ಕೆಲಸನೂ ಜಾಸ್ತಿ, ಕೆಲಸ ಮಾಡೋದು ಸಾಗೋದಿಲ್ಲ ಬೇಗ.
ರೆಸ್ಟ್ ಮಾಡ್ತಾ ಕೂತೀವಿ.
ಹ್ಞೂ ಆಮೇಲೆ ನಿನ್ನೆ ಗೈಸ್ ನೈಟು ಒಂದು ಎರಡು ಗಂಟೆ ಅನಿಸುತ್ತೆ ಮೆಹಂದಿ ಎಲ್ಲ ಹಚ್ಕೊಂಡು ಮಲ್ಕೊಂಡಿದ್ದು.
ಮೊಬೈಲ್ ನೋಡ್ತಾ.
ಡಾರ್ಕ್ ಬರಲ್ಲ ಅಂತ ಅಂದ್ಕೊಂಡಿದ್ದೆ, ಸಿಂಪಲಾಗಿ ಬಿಡಿಸ್ಕೊಂಡಿದ್ದೀನಿ. ತುಂಬ ವರ್ಷಗಳೇ ಆಗ್ಬಿಡ್ತು ಮೆಹಂದಿನ ಹಚ್ಚಿಸ್ಕೊಂಡು. ಹಾಕೊಂಡೆ ಸಕ್ಕ ಡಾರ್ಕ್ ಬಂದಿದೆ ಇವಾಗ. ಸ್ವಲ್ಪ ಈಟು ಬಾಡಿ ಈಟಿದ್ರೆ ಆ ಥರ ಅನಿಸುತ್ತೆ. ಇಲ್ಲ ಏನಾದರೂ ಮೆಹಂದಿ ಚೆನ್ನಾಗಿರೋ ಕ್ವಾಲಿಟಿ ಇದ್ದಿದ್ರೆ ಬೇಗ ಡಾರ್ಕ್ ಬರುತ್ತೆ. ಎಡಕೈಗೆ ಮತ್ತು ಬಲಗೈಗೆ ಸಿಂಪಲಾಗಿ ಹಾಕ್ಸ್ಕೊಂಡೆ.
ಆಯ್ತಾ ನಿಮ್ದು?
ಹಾಯ್ ಫ್ರೆಂಡ್ಸ್, ಇವಾಗ ಈವ್ನಿಂಗು ಚೌಟ್ರಿಗೆ ಹೋಗ್ಬೇಕು. ಸೊ ಇವಾಗ ಹಳದಿ ಶಾಸ್ತ್ರ ನಡೀತಾ ಇದೆ.
ತಾ ಮಮ್ಮಿ, ಮಮ್ಮಿ.
ಪುಣ್ಯ ಇನ್ನ ಇವಾಗ ಸ್ನಾನ ಕರ್ಕೊಂಡು ಹೋಗ್ತಾರೆ ಹಳದಿ ಶಾಸ್ತ್ರ ಮಾಡಕ್ಕೆ.
ಇನ್ನು ಇವಾಗ ಎಲ್ಲ ಸ್ವಲ್ಪ ಹಳದಿ ಶಾಸ್ತ್ರ ಮಾಡ್ಕೊಳ್ಳೋದಕ್ಕೆ ಅಂತ ರೆಡಿ ಆದರು. ನಾನು ಯೆಲ್ಲೋ ಕಲರ್ ಸ್ಯಾರಿ ತೊಗೊಬಂದಿದ್ದೆ ಸಿಂಪಲಾಗೇ, ಏನಾದರೂ ಡೆಕೋರೇಟ್ ಅದು ಇದು ಮಾಡಿ ಮಾಡಿದ್ರೆ ಹಾಕ್ಕೊಳ್ಳೋಣ ಅಂತ ಹೇಳಿಬಿಟ್ಟು. ಏನಿಲ್ಲ, ಮಾಮೂಲಿ ಬಚ್ಚಲ ಮನೆಯಲ್ಲೇ ಅಂದರೆ ಸ್ನಾನದ ಮನೆಯಲ್ಲೇ ಇಲ್ಲಿ ಅರಿಶಿನ ಶಾಸ್ತ್ರನ ಮಾಡ್ತಾಯಿದ್ರು. ಸೊ ಹಾಗಾಗಿ ಓಕೆ ಅಂತ ಹೇಳ್ಬಿಟ್ಟು ನಾನು ಕೂಡ ಯೆಲ್ಲೋ ಕಲರ್ ಸ್ಯಾರಿನ ಹಾಕ್ಕೊಂಡಿದ್ದೀನಿ. ಹಾಗೆ ಪುಣ್ಯ ಕೂಡ ಅದೇ ಥರ ಹಾಕ್ಕೊಂಡಿದ್ದಾಳೆ. ಪುಣ್ಯ ಬಂದು ಜ್ಯುವೆಲರ್ಸ್ ಎಲ್ಲ ತೊಗೊಂಡಿದ್ಲು ಹಳದಿ ಶಾಸ್ತ್ರಕ್ಕೆ ಅಂತಲೇ ಹೇಳಿ. ಸೊ ಟೈಮ್ ಕೂಡ ಕಡಿಮೆ ಇತ್ತು, ಮತ್ತೆ ಅದನ್ನೆಲ್ಲ ಹಾಕಿ ಮತ್ತೆ ತೆಗಿಬೇಕಲ್ಲ, ಟೈಮ್ ಇಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಎಲ್ಲ ಅರ್ಜೆಂಟ್ ಅರ್ಜೆಂಟಲ್ಲೇ ಹಾಕ್ತಾಯಿತ್ತು. ಸೊ ಹಾಗಾಗಿ ಅವಳು ಏನೂ ಕೂಡ ಹಾಕ್ಕೊಂಡಿಲ್ಲ, ಸಿಂಪಲಾಗೇ ಹಳದಿ ಶಾಸ್ತ್ರನ ಮಾಡಿಸ್ಕೊತಾ ಇದ್ಲು. ಮೊದಲಿಗೆ ಇಲ್ಲಿ ಒಂದು ಐದು ಜನ ಮುತ್ತೈದೆಯರೇನೋ ಸ್ವಲ್ಪ ಅರಿಶಿಣನೆಲ್ಲ ಹಚ್ಚಿ, ಹಾಗೆ ಅವಳ ಪಕ್ಕ ಒಂದು ಏನೋ ಕಲ್ಲನ್ನು ಕೂಡ ಇಟ್ಟಿದ್ರು. ಇದೆಲ್ಲ ಸಾಮಾನ್ಯವಾಗಿ ಹಳ್ಳಿ ಕಡೆ ನಡೆದೇ ನಡೆಯುತ್ತೆ ಈ ರೀತಿ ಪದ್ಧತಿಗಳೆಲ್ಲ. ಹಾಗೆ ಆ ಕಲ್ಗೂ ಕೂಡ ನೀರನ್ನು ಹಾಕಿ ಅರಿಶಿಣನೆಲ್ಲ ಹಾಕಿ ನೀರು ಹಾಕ್ತಾಯಿದ್ರು. ಸೊ ಇವಳಿಗೂ ಕೂಡ ಅರಿಶಿನ ನೀರನ್ನೆಲ್ಲ ಹಾಕಿ ಸ್ನಾನನ ಮಾಡಿಸ್ತಾ ಇದ್ದಾರೆ.
ನಾನು ಹಚ್ಬಿಟ್ಟು ನಾನು ಇವಳು ಏಳು ವಿಡಿಯೋ ವಿಡಿಯೋಗ್ರಾಫರ್.
ಸಾಫ್ಟ್ ಇದ್ದಾರೆ. ಸಾಫ್ಟ್ ಹಚ್ಚಿ ಸ್ವೀಟ್ ಆಗಿ.
ಇನ್ನು ನೆಕ್ಸ್ಟು ಅವಳು ರೆಡಿ ಆಗೋದ್ರೊಳಗಡೆ ಇಲ್ಲಿ ಸ್ವಲ್ಪ ಭತ್ತನೆಲ್ಲ ಕುಟ್ತಾಯಿದ್ರು. ಇಲ್ಲೂ ಕೂಡ ಏನೇನೋ ಪೂಜೆಗಳೆಲ್ಲ ಮಾಡ್ತಾಯಿದ್ರು. ನನಗೆ ಈ ಥರ ಪೂಜೆ ಈ ಥರ ಎಲ್ಲ ನನಗೆ ಅಷ್ಟಾಗಿ ಗೊತ್ತಿಲ್ಲ ಈ ರೀತಿ ಪದ್ಧತಿಗಳು. ಏನಕ್ಕಂದರೆ ನನಗೆ ಈ ಥರ ಯಾವುದೇ ರೀತಿ ಎಕ್ಸ್ಪೀರಿಯೆನ್ಸ್ ಆಗಿಲ್ಲ, ಏಕೆಂದರೆ ನಮ್ಮದಾಗಿರೋದು ಲವ್ ಮ್ಯಾರೇಜು. ಸೊ ಹಾಗಾಗಿ ನನಗೆ ಈ ರೀತಿ ಎಲ್ಲ ಮಿಸ್ ಆಗೋಯ್ತು ಅಂತ ಹೇಳ್ಬೋದು. ಹೆಣ್ಮಕ್ಳುಗಳಿಗೆ ಮದುವೆ ಅನ್ನೋದೊಂದು ದೊಡ್ಡ ಕನಸಾಗಿರುತ್ತೆ. ಆ ಕನಸಲ್ಲಿ ಏನೆಲ್ಲ ಈಡೇರಿಸ್ಕೋಬೇಕೋ, ಏನೆಲ್ಲ ಆಸೆ ಕನಸುಗಳಿದೆಯೋ, ಏನೆಲ್ಲ ಇಷ್ಟ ಕಷ್ಟಗಳಿದೆಯೋ ಎಲ್ಲನೂ ಕೂಡ ಆದಷ್ಟು ನೆರವೇರಿಸ್ಕೊಬಿಡಿ. ತುಂಬ ಅದು ಒಂದು ಕಳೆದೋಗ್ಬಿಟ್ರೆ ಆ ಮೂಮೆಂಟ್ಸು ಮತ್ತೆ ಅದು ಸಿಗೋದಿಲ್ಲ. ಆ ಟೈಮ್ನ ತುಂಬಾ ಎಂಜಾಯ್ ಮಾಡಿ, ಹಾಗೆ ಅಪ್ಪ ಅಮ್ಮನ ಮನೇಲಿ ಇರೋ ತನಕನೂ ತುಂಬಾ ಖುಷಿಯಾಗಿರಿ ಅಂತ ಹೇಳ್ತೀನಿ ನಾನು. ನನ್ನ ಪರ್ಸ್ನಲ್ ಒಪಿನಿಯನ್ ಇದು. ಏಕೆಂದರೆ ಮುಂದೆ ಆ ಅವಕಾಶ ನಿಮಗೆ ಸಿಗ್ಲೂಬೋದು, ಸಿಗದೇ ಇರಲೂಬೋದು. ಸೊ ಹಾಗಾಗಿ ಅಪ್ಪ ಅಮ್ಮನ ಮನೇಲಿ ಇರೋ ತನಕ ತುಂಬಾ ಖುಷಿ ಖುಷಿಯಾಗಿ ಎಂಜಾಯ್ ಮಾಡಿಕೊಂಡು ಯಾರ ಮನಸ್ಸಿಗೂ ನೋವಾಗದಂತೆ ಇರಿ ಅಂತಲೇ ಕೇಳ್ತೀನಿ.
I wish that I could cough out my emotions in a healthy manner and just become the right person that actually matters. And every day I drive my car to my little job, and I find some peace in the stations that I throw on. But I wish there was a song with your name as the title. Oh yeah. I wish there was a song with your name as the title. Oh yeah. Ooh, la, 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 la. And the moods that I hate, I tend to embrace. Wonder why I'm so opposite, I'm so backwards and upside down. I'm such a clown, but I've got no frown on my little face. Why am I so freaking cute sometimes, yeah? I'm such a drama queen. I'm such a that I could make. Well, maybe
ನೋಡಿದ್ರಲ್ವ guys, ಚೆನ್ನಾಗೆಲ್ಲ ಶಾಸ್ತ್ರಗಳು ಮುಗೀತು. ಸ್ವಲ್ಪ ತಲೆ ಮೇಲೆ ಹಕ್ಕಿನೆಲ್ಲ ಹಾಕಿ ಒಂದ್ಸಲ ಹೊಸ್ಲಿಂದ ಆಚೆ ಕರ್ಕೊಬಂದಮೇಲೆ ಮತ್ತೆ ಹೊಸ್ಲಿಂದ ಒಳಗಡೆ ಹೋಗೋಂಗಿಲ್ವಂತೆ ಮನೆ ಒಳಗಡೆ. ಸೊ ಹಾಗಾಗಿ ಎಲ್ಲನೂ ಕೂಡ ಶಾಸ್ತ್ರ ಏನಿದೆ ಎಲ್ಲನೂ ಕೂಡ ಒಳಗಡೆ ಮುಗಿಸಿ ಕೊನೆಗೆ ಈಚೆ ಕರ್ಕೊಂಡು ಬಂದರು. ಸ್ವಲ್ಪ ಫೋಟೋಗ್ರಾಫರು ಏನೇನೋ ಫೋಟೋ ಶೂಟ್ಗಳನ್ನ ಮಾಡಿಸ್ತಾಯಿದ್ರು, ಫೋಟೋಗಳನ್ನೆಲ್ಲ ತೊಗೊಂಡ್ರು ಅವರು ಕೂಡ. ಸೊ ಸಾಯಂಕಾಲ ಆಗಿತ್ತಲ್ಲ, ಎಲ್ಲರೂ ಕೂಡ ಗಾಡಿಗಾಗಿ ವೆಯ್ಟ್ ಮಾಡ್ತಾಯಿದ್ರು, ಟೈಮ್ ಆಗುತ್ತೆ ಚೌಟ್ರಿಗೆ ಹೊರಡೋದಿಕ್ಕೆ ಅಂತ ಹೇಳಿ. ನಾವಿಲ್ಲಿ ಎಷ್ಟು ಜನ ಇದ್ದೀವೋ ಇಷ್ಟೇ ಜನ ಚೌಟ್ರಿಗೆ ಹೊರಡ್ತಾ ಇರುವಂಥದ್ದು. ಸೊ ಹಾಗಾಗಿ ಗಾಡಿಗೆ ಎಲ್ಲ ಲಗೇಜ್ಗಳನ್ನು ಹಾಕ್ತಾಯಿದ್ವಿ. ಜೊತೆಗೆ ಹುಡುಗಿ ಕಾರು ಕೂಡ ರೆಡಿಯಾಗಿ ಬಂತು. ಸ್ವಲ್ಪ ಹೋಗೋ ಮುಂಚೆ ಯಾವುದೇ ವಿಘ್ನಗಳು ಬರದೇ ಇರೋ ಥರ ಮದುವೆ ಕಾರ್ಯಗಳೆಲ್ಲ ಚೆನ್ನಾಗಿ ನಡೀಲಿ ಅಂತ ಹೇಳಿ ದೇವಸ್ಥಾನಕ್ಕೂ ಕೂಡ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದರು. ಹಾಗೆ ಅವರಿಂದ ನಾವು ಕೂಡ ಚೌಟ್ರಿಗೆ ಹೊರಟ್ವಿ. ಇದಿಷ್ಟು ಗೈಸ್ ಇವತ್ತಿನ ವ್ಲಾಗ್. ಹಾಗೆ ಮದುವೆ ವಿಡಿಯೋ ಕೂಡ ಮುಂದೆ ಬರುವಂಥ ವಿಡಿಯೋದಲ್ಲಿ ಬರುತ್ತೆ, ಯಾರೂ ಕೂಡ ವಿಡಿಯೋನ ಮಿಸ್ ಮಾಡದಂತೆ ನೋಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thanks for watching. Take care.